ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ vaikunta ekadashi ಇದೆ, ವಿಶೇಷವಾದ ಒಂದು ಏಕಾದಶಿ ಅಂತಲೇ ಹೇಳ್ಬೋದು. ಈ ದಿವಸ ನೋಡ್ರಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನದೊಳಗೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರ್ತಾರೆ. ಸಾವಿರ ಅನ್ನೋಕ್ಕಿಂತ ಲಕ್ಷನ ಅನ್ಬೋದು, ಅಷ್ಟು ಜನ ಇರ್ತಾರೆ. ಈ ಒಂದು ಟೈಮಲ್ಲಿ ನಾವು vaikunta ekadashi ಪೂಜೆಯಿಂದ ನಮಗೇನು ಧನ ಆಗಮನ ಆಗುತ್ತೆ ಮತ್ತು ಸಂಪತ್ತು ಸಮೃದ್ಧಿ ಬರಬೇಕಪ್ಪ ಅಂತಂದ್ರೆ ನಾವು ಏನು ಮಾಡಬೇಕು ಅಂತಂದು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಹಣದ ಸಮಸ್ಯೆ ನಮಗೆ ಕಡಿಮೆ ಆಗಬೇಕು ಅನ್ನೋರಿಗೆ ಇದು ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಈ vaikunta ekadashi ದಿವಸ ನಾವು ಯಾವ್ಯಾವ ವಸ್ತುಗಳನ್ನು ಮನೆ ತರಬೇಕು ಮತ್ತು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ವರ್ಷದೊಳಗೆ ನೋಡಿರಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತಾವೆ. ಅದಕ್ಕೆ ತಿಂಗಳಿಗೆ ಎರಡು ಏಕಾದಶಿ ಇರ್ತೈತಿ. ಒಂದು ಕೃಷ್ಣ ಪಕ್ಷದೊಳಗೆ ಏಕಾದಶಿ ಬರುತ್ತೆ, ಇನ್ನೊಂದು ಶುಕ್ಲ ಪಕ್ಷದ ಏಕಾದಶಿ. ಈ ಎಲ್ಲ ಏಕಾದಶಿ ವ್ರತಗಳಲ್ಲಿ ಏನಪ್ಪ ಅಂತಂದ್ರೆ vaikunta ekadashi ಒಂದು ವ್ರತಕ್ಕೆ ಏನಂದ್ರೆ ವಿಶೇಷ ಸ್ಥಾನ ಐತಿ. ಅಂದರೆ ನಾಳೆ ಇರುವಂತಹ ಒಂದು vaikunta ekadashi ವಿಶೇಷವಾದ ಒಂದು ಸ್ಥಾನ ಅಂತಲೇ ಹೇಳ್ಬೋದು. ಈ ಒಂದು ಏಕಾದಶಿ ವ್ರತವನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ಏನಪ್ಪ ಅಂತಂದ್ರೆ ನಾವು ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಆಚರಿಸಿದಷ್ಟು ನಮ್ಗೆ ಪುಣ್ಯ ಫಲ ಸಿಗುತ್ತಂತಲೇ ಹೇಳ್ಬೋದು. ಈ ಒಂದು vaikunta ekadashi ವ್ರತವನ್ನು ನಾಳೆ ಅಂದರೆ ಜನವರಿ ಹತ್ತು ಶುಕ್ರವಾರ ಆಚರಣೆನ ಮಾಡ್ತೀವಿ. ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂತಹ ನಾನು ರಂಗೋಲಿ ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ್. ರಂಗೋಲಿನೂ ಕೂಡ ಹಾಕೊಬೋದು ಸಿಂಪಲ್ಲಾಗಿ ನಾನು ಹೇಳಿದ್ದೀನಿ ಅದ್ರೊಳಗೆ. ಎಲ್ಲ ತೆಗಿಯೋಕ್ಕಾಗಿಲ್ಲ ಅಂದ್ರೂ ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ತೆಗೆದು ನೀವು ವಿಷ್ಣುವನ್ನು ನೆನೆಸಿ ನೀವು ಏನಪ್ಪ ಅಂದ್ರೆ ವಿಷ್ಣು ದೇವರ ಒಂದು ವೈಕುಂಠ ದೇವಸ್ಥಾನದಲ್ಲಿ ವೈಕುಂಠದ ಉತ್ತರ ದ್ವಾರದ ಮೂಲಕ ದರ್ಶನವನ್ನು ತಗೋಬೋದು. ಈ ಒಂದು vaikunta ekadashi ವಿಶೇಷ ಅಂದ್ರೆ ಭಾಳ ಐತೆ ನೋಡಿರಿ. ಈ ದಿನ ಏನಪ್ಪ ಅಂತಂದ್ರೆ ವಿಷ್ಣು ದೇವರು ವೈಕುಂಠದ ಉತ್ತರ ದ್ವಾರದ ಮೂಲಕ ತನ್ನ ದರ್ಶನ ನೀಡ್ತಾನ ಅಂತಂದು ಒಂದು ನಂಬಿಕೆಯೂ ಕೂಡ ಐತಿ. ಇಂಥ ಸಂದರ್ಭದೊಳಗೆ ಏನಪ್ಪ ಅಂತಂದ್ರೆ ನೀವು vaikunta ekadashi ದಿನ manege taruvanಥ vastugalli ಕೆಲವೊಂದು ವಸ್ತುಗಳನ್ನು ತೊಗೊಂಬಂದ್ರೆ ಏನಂದ್ರೆ ಅತ್ಯಂತ ಶೀಘ್ರ ಪುಣ್ಯ ಫಲಗಳು ನಮ್ಗೆ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ಬೋದು. ಆ ವಸ್ತುಗಳು ಯಾವ್ಯಾವು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ವೈಕುಂಠ ಏಕಾದಶಿಗೆ ಏನಪ್ಪ ಅಂತಂದ್ರೆ ಬೇರೆ ಬೇರೆ ಹೆಸರುಗಳಿಂದನೂ ಕರೀತಾರೆ. ಮತ್ತು ಈ ಏಕಾದಶಿ ವ್ರತ ಏನಂತಂದ್ರೆ ಎಲ್ಲ ವ್ರತಗಳಿಗಿಂತ ಒಂದು ಶ್ರೇಷ್ಠವಾದ ವ್ರತ ಅಂತಲೇ ಕರೆಯಲಾಗುತ್ತೆ. ಈ ಒಂದು ಪವಿತ್ರ ಏಕಾದಶಿ ದಿವಸ ಏನಂದ್ರೆ ಭಕ್ತರು ಉಪವಾಸ ವ್ರತವನ್ನು ಮಾಡ್ತಾರೆ. ಈ ಏಕಾದಶಿ ದಿನ ನೋಡ್ರಿ ಉಪವಾಸ ವ್ರತ ಮಾಡೋದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ಬೋದು. ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ತಿಂದಿರ ಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ತಾರೆ ಈ ಒಂದು ವ್ರತದ ದಿನ. ಆದಷ್ಟು ಎಲ್ಲ ಏಕಾದಶಿಗೂ ಹಂಗನ ಏನೂ ಅಷ್ಟು ಬೇರೆ ಏನೂ ತಿನ್ನಲ್ಲ, ಉಪ್ಪು ಖಾರ ತಿನ್ನೋದು ಕಡಿಮೆ.
ಈ ಥರ ಅಂದರೆ ಶೇಂಗಾ ಉಂಡೆ, ಈ ಥರ ಕೆಲವೊಂದು ಪದಾರ್ಥಗಳಿದ್ದಾವೆ, ಅವನ್ನ ಮಾತ್ರ ತಿನ್ನುವಂಥದ್ದು. ಈ ದಿನ ನೋಡಿರಿ vaikunta ekadashi ದಿವಸ ಸ್ವರ್ಗದ ಬಾಗಿಲು ತೆರೆಯುವಂಥ ಒಂದು ದಿನ. ಇನ್ನೂ ಕೆಲವು ಕಡೆ ಈ ಕಡೆ ಏಕಾದಶಿ ಏನಂತಂದ್ರೆ ಮುಕ್ಕೋಟಿ ಏಕಾದಶಿ ಅಂತ ಕರೀತಾರೆ. ಮತ್ತು ವಿಷ್ಣುವಿನ ಸ್ವರ್ಗದ ಉತ್ತರ ದ್ವಾರ ಮೂಲಕ ಮುಕ್ಕೋಟಿ ದೇವ್ರಿಗೆ ಏನಂತಂದ್ರೆ ತನ್ನ ದರ್ಶನವನ್ನು ನೀಡ್ತಾನೆ ಅಂತ ಹೇಳ್ತಾರೆ. ಹೀಗಾಗಿ ಇದನ್ನು ಪುತ್ರದ ಏಕಾದಶಿ ಅಂತ ಕೂಡ ಕರೀತಾರೆ ಕೆಲವು ಕಡೆ. ಇಷ್ಟು ಇದಕ್ಕೆ ಹೆಸರು ನೋಡಿರಿ. ವಿಷ್ಣು ಮತ್ತು ಲಕ್ಷ್ಮೀನೂ ಇರ್ತಾಳೆ. ಮತ್ತು ಈ ಒಂದು ಏಕಾದಶಿ ದಿವಸ ನೋಡಿರಿ ನೀವು ದೇವಸ್ಥಾನದೊಳಗೆ ಭಾಳ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿರ್ತಾರೆ. ನಾವು ಮುಂಜಾನೆ ಬೇಗ ಹೋಗಿ ಶುದ್ಧರಾಗಿ ನಾವು ದೇವರ ಕೋಣೆಯನ್ನು ಶುಚಿ ಮಾಡಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಸಂಪ್ರದಾಯ ನಮ್ಮ ಕಡೆ ಐತಿ. ಹೀಗಾಗಿ ಈ ಒಂದು ಶುಭ ದಿನ ಏನಂತಂದ್ರೆ ಮನೆಯಲ್ಲಿ ವಿಷ್ಣು ಮತ್ತು ಮಹಾಲಕ್ಷ್ಮಿ ಭೂದೇವಿ ಜೊತೆ ಇರುವಂಥ ನೀವು ಫೋಟೋ ವಿಗ್ರಹ ಇದ್ದರೆ ಒಳ್ಳೆಯದು. ವಿಷ್ಣು ಮತ್ತು ಮಹಾಲಕ್ಷ್ಮಿ ಜೊತೆಯಲ್ಲಿರುವಂಥ ವಿಗ್ರಹ ಇದ್ರೂ ಓಕೆ. ಈ ಒಂದು ಫೋಟೋವನ್ನು ದೇವ್ರ ಮನೆಯೊಳಗಿಟ್ಟು ಪೂಜೆಯನ್ನು ಮಾಡ್ಬೇಕು ನೋಡಿರಿ. ಒಂದು ವೇಳೆ ನಿಮ್ಮ ಕಡೆ ಅದು ಯಾವುದೂ ಇಲ್ಲಪ್ಪ ಅಂತಂದ್ರೆ ಏನು ಮಾಡಿರಿ, ಕೇವಲ ವೆಂಕಟೇಶ್ವರ ಸ್ವಾಮಿ ಫೋಟೋನ ಇಟ್ಟು ಪೂಜೆನೂ ಮಾಡ್ಬೋದು. ಅವು ಲಕ್ಷ್ಮಿ ಮತ್ತು ವಿಷ್ಣುಂದು ಇಲ್ಲ ಅಂದರೂ ಕೂಡ ನೀವು ವೆಂಕಟೇಶ್ವರ ಸ್ವಾಮಿ ಪೂಜೆ ಫೋಟೋ ಇಟ್ಟು ಪೂಜೆ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಹಳದಿ ಕವಡೆಯನ್ನು ತೊಗೊಂಬರ್ರಿ. ಕವಡೆ ಏನಪ್ಪ ಅಂದ್ರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂಥ ವಸ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಏನಂದ್ರೆ ಎಂಥ ಕವಡೆ ತರಬೇಕಂದ್ರೆ ತಿಳಿ ಹಳದಿ ಬಣ್ಣದ ಕವಡೆಗಳು ಆಕೆ ಹೆಚ್ಚು ಇಷ್ಟಪಡ್ತಾಳೆ. ಇನ್ನು ದೊಡ್ಡ ದೊಡ್ಡ ಇರ್ತಾವೆ ನೋಡ್ರಿ ಅವಲ್ಲ. ಹೀಗಾಗಿ ಈ ಕಾರಣಕ್ಕಾಗಿ ನೀವು vaikunta ekadashi ದಿವಸ ಈ ಒಂದು ಹಳದಿ ಬಣ್ಣದ ಐದು ಕವಡೆಗಳನ್ನು ನೀವು ತೊಗೊಂಬಂದ್ರೆ, ಮತ್ತು ಈ ಕವಡೆಗೆ ಏನು ಮಾಡ್ಬೇಕು, ತಂದ ತಕ್ಷಣ ಹಾಗೆ ಯೂಸ್ ಮಾಡೋಕೆ ಬರೋಂಗಿಲ್ಲ. ಇದನ್ನು ಹಾಲಿನಿಂದ ತೊಳೆದು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಆ ನಂತರ ಅವುಗಳನ್ನು ಮತ್ತೆ ನೀವು ರೆಗ್ಯುಲರಾಗಿ ದೇವ್ರ ಮುಂದಿಟ್ಟು ಪೂಜೆ ಮಾಡ್ಬೋದು. ಅಥವಾ ಇಲ್ಲ ಅಂದ್ರೆ ಒಂದು ಶುದ್ಧವಾದ ಕೆಂಪು ಹಳದಿ ಬಟ್ಟೆಯೊಳಗೆ ಇದನ್ನು ಕಟ್ಟಿ ಮನೆಯ ಬೀರುವಿನಲ್ಲಿ ಇಡ್ಬೇಕು ನೋಡಿರಿ. ಇದು ಏನಂದರೆ ಈ ಈ ಈಗ ನಾಳೆ ತಂದಿರೋ ಕವಡೆಯನ್ನು ನೀವು ಕಟ್ಟಿಬಿಟ್ಟು ಬೀರುನಲ್ಲಿ ಇಡಬೇಕು. ಮಾಮೂಲಿ ಟೈಮಲ್ಲಿ ತಂದಿರೋ ಕಡೆ ಕವಡೆ ಆದರೆ ನೀವು ಪೂಜೆ ಮಾಡ್ಬೋದು. ಇದನ್ನು ಕೂಡ ಮಾಡಬೇಕು, ಮಾಡಬಾರ್ದಂತಲ್ಲ. ಆದರೆ ನಿಮ್ಗೆ ಹಣದ ಒಂದು ತೊಂದರೆ ನಿವಾರಣೆ ಆಗಬೇಕಂದ್ರೆ ನೀವು ಈ ಥರ ಒಂದು ಕೆಂಪು ಅಥವಾ ಹಳದಿ ಇಲ್ಲಾಂದರೆ ಬಿಳಿ ಬಟ್ಟೆಯೊಳಗೆ ಕಟ್ಟಿ ಆ ಒಂದು ಕವಡೆಯನ್ನು ಬೀರುನಲ್ಲಿಟ್ಟರೆ, ಹಣ ಇಡುವಂಥ ಸ್ಥಳದಲ್ಲಿ ಇಟ್ಟರೆ ಇದರಿಂದ ನಿಮ್ಮ ಮನೆಗೆ ಏನಾಗುತ್ತೆ, ಧನಾಗಮನ ಆಗತ್ತೆ ನೋಡಿರಿ. ಅದೇ ಥರ ಇನ್ನೊಂದು ಏನು ತರಬೇಕಂದ್ರೆ ಪಚ್ಚ ಕರ್ಪೂರವನ್ನು ತೊಗೊಂಬರ್ಬೇಕು. ವಿಷ್ಣು ದೇವನಿಗೆ ಪ್ರಿಯವಾದ ಒಂದು ವಸ್ತುಗಳೊಳಗೆ ಪಚ್ಚ ಕರ್ಪೂರ ಕೂಡ ಒಂದು. ಹಾಗಾಗಿ ನೀವು ನಾಳೆ ಏ vaikunta ekadashi ದಿವಸ ಮನೆಗೆ ಪಚ್ಚ ಕರ್ಪೂರವನ್ನು ತೊಗೊಂಬಂದು ಅದರಿಂದ ನೀವು ವಿಷ್ಣು ದೇವರಿಗೆ ಆರತಿ ಮಾಡಬೇಕು.
ಇದಲ್ಲದೆ ನೀವೇನು ಮಾಡೋದು ಇನ್ನೊಂದಂದರೆ, ಒಂದು ಲೋಟ ನೀರಿಗೆ ಪಚ್ಚ ಕರ್ಪೂರ ಹಾಕಿ ಆ ನೀರನ್ನು ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿ ನೀವು ಪ್ರೋಕ್ಷಣೆ ಮಾಡೋದ್ರಿಂದ ಮನೆಯೊಳಗೆ ಏನಂತಂದರೆ ನೆಗೆಟಿವಿಟಿ ಹೋಗುತ್ತೆ, ಅಂದರೆ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ ಮತ್ತು ಪಾಸಿಟಿವಿಟಿ ಬರುತ್ತೆ ಅನ್ನೋ ಒಂದು ನಂಬಿಕೆನೂ ಆಯ್ತು ನೋಡಿರಿ. ಮತ್ತು ಇದರ ಜೊತೆಗೆ ಇನ್ನೂ ಒಂದು ವಸ್ತು ಇದೆ ನೋಡಿರಿ. ಏನಪ್ಪ ಅಂದ್ರೆ ಇನ್ನೊಂದೆರಡಿದೆ, ಧನಿಯಾ ಅಥವಾ ಕೊತ್ತಂಬರಿ ಬೀಜವನ್ನು ತೊಗೊಂಬರ್ಬೋದು. ಇವೆಲ್ಲ ನೋಡಿರಿ ಸಿಂಪಲ್ಲಾಗಿ ಇರುವಂಥವು, ನಿಮಗೇನು ಜಾಸ್ತಿ ಖರ್ಚಿಲ್ಲ. ಮತ್ತು ನೀವು ಮನೆ ಹತ್ತಿರ ಇರುವಂಥ ಅಂಗಡಿಲೇ ಇದನ್ನೆಲ್ಲ ಹೋಗಿ ತರ್ಬೋದು. ಧನಿಯಾ ಅಥವಾ ಕೊತ್ತಂಬರಿ ಬೀಜ ಇದು ಲಕ್ಷ್ಮೀ ದೇವಿಗೆ ಏನಂದ್ರೆ ಪ್ರಿಯವಾಗಿರುವಂಥ ವಸ್ತುಗಳಲ್ಲಿ ಒಂದು. ಹೀಗಾಗಿ ನೀವು vaikunta ekadashi ದಿವಸ ಮನೆಗೆ ಈ ಒಂದು ಧನಿಯಾ ಕಾಳುಗಳನ್ನು ತಂದು ಅದನ್ನು ಪ್ರತಿನಿತ್ಯ ನಿಮ್ಮ ಅಡುಗೆಯೊಳಗೆ ಬಳಸ್ತಾ ಬರಬೇಕು. ಇದರಿಂದ ನಿಮ್ಗೆ ಏನಂದ್ರೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಶೀಘ್ರ ನಿಮ್ಗೆ ಆಗಿಲ್ಲ ಅಂದ್ರೆ ನಿಧಾನಕ್ಕೆ ಕ್ರಮೇಣ ನಿಮ್ಮ ಒಂದು ಆರ್ಥಿಕ ತೊಂದರೆಗಳು ಸರಿ ಹೋಗ್ತಾ ಬರುತ್ತೆ ನೋಡಿರಿ. ಮತ್ತು ಲಕ್ಷ್ಮೀದೇವಿ ಆಶೀರ್ವಾದ ಕೂಡ ಸದಾ ನಿಮ್ಮ ಸದಾ ಕಾಲ ಉಳಿಯುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ. ಮತ್ತು ಇನ್ನೊಂದು ಏನಂದ್ರೆ, ಈ ದಿನ ವಿಷ್ಣುವಿಗೆ ನೀವು ತುಳಸಿ ದಳಗಳನ್ನು ಅರ್ಪಿಸುತ್ತಾ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವಂಥ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಇನ್ನೊಂದು ಸರಿ ಹೇಳ್ತೀನಿ ನೋಡಿರಿ, ಇದು ವಿಷ್ಣು ಸಹಸ್ರನಾಮದೊಳಗೂ ಕೂಡ ಬರುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ಇದು ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ಕೂಡ ನಿಮಗೆ ಈ ದಿವಸ ಒಳ್ಳೆಯದು. ಮತ್ತು ಆದರೆ ನೀವು ವಿಷ್ಣು ಸಹಸ್ರನಾಮ ಕೂಡ ಓದ್ ಓದ್ರಿ. ಸಾಯಂಕಾಲದೊತ್ತು, ಬೆಳಗ್ಗೆ ಆಗಿಲ್ಲ ಅಂದರೆ ಸಾಯಂಕಾಲ ದೀಪ ಹಚ್ಚುವಂಥ ಟೈಮಲ್ಲಿ ಓದ್ಕೋಬೋದು. ಮತ್ತು ಏಲಕ್ಕಿಯನ್ನು ಮನೆಗೆ ತೊಗೊಂಬರ್ಬೇಕು, ಇನ್ನೊಂದು ಇದು ಮುಖ್ಯವಾದಂಥದ್ದು ಅಂತಲೇ ಹೇಳ್ಬೋದು. ಮತ್ತು ನೀವೇನಂದ್ರೆ vaikunta ekadashi ದಿವಸ ನೀವು ದರ್ಶನಕ್ಕಾಗಿ ದೇವಸ್ಥಾನಕ್ಕೆ ಹೋಗಿದ್ರಪ್ಪ ಅಂತಂದ್ರೆ ಅಲ್ಲಿ ಒಂದೆರಡು ಏಲಕ್ಕಿ ಕಾಯನ್ನು ತೊಗೊಂಡು ವಿಷ್ಣುವಿಗೆ ಅರ್ಪಿಸಿ, ಮತ್ತು ಒಂದೆರಡು ಏಲಕ್ಕಿ ಕಾಯಿನ ನೀವು ಮನೆಗೆ ತೊಗೊಂಬಂದು ಈ ಥರ ನೀವು ಮನೆಗೆ ತರೋದ್ರಿಂದ ಏನಂದ್ರೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋಕೆ ಒಂದು ಒಳ್ಳೆಯ ಒಂದು ಪ್ರಾರಂಭ ಆಗುತ್ತೆ ನೋಡಿರಿ. ಇದು ಏನಂದ್ರೆ ಹಣಕಾಸಿನ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡೋದ್ರ ಜೊತೆಗೆ ನಿಮಗೆ ಒಂದು ಒಳ್ಳೆ ರೀತಿಯ ಶುಭ ಸಂಕೇತಗಳನ್ನು ಕೊಡುವಂಥ ವಸ್ತುಗಳು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಈ ದಿನ ನೀವು ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಬಾರ್ದು, ಅಂದ್ರೆ ಬ್ಲ್ಯಾಕ್ ಕಲರ್ ಹಾಕೋಬಾರ್ದು. ಸಾಧ್ಯವಾದರೆ ನಿಮಗೆ ವಸ್ತ್ರದಾನ ಮಾಡೋದಾದ್ರೆ ಮಾಡಿರಿ, ಹಣ್ಣುಗಳ ದಾನವನ್ನು ಕೂಡ ಮಾಡ್ಬೋದು. ಇದರಿಂದ ನಿಮ್ಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ನೋಡಿರಿ ಫ್ರೆಂಡ್ಸ, ವೈಕುಂಠ ಏಕಾದಶಿಯ ಒಂದು ದಿವಸ ನಾವು ಮನೆಗೆ ತರುವಂಥ ವಸ್ತುಗಳ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಕೂಡ ಇದು ಪಂಚಾಂಗದ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ಏನಂದ್ರೆ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ಸ್ ಹಾಕ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.